ಯು ಶುಡ್ ನೋ ಹೌ ಟು ಟ್ರೀಟ್ ಸಪ್ಲೈಯರ್ ಕುಡಿದಿರ್ಲಿಲ್ವಾ ನಿಮಗೇನು ಸಪ್ಲೈ ಬಿಕಾಸ್ ಯು ಎನಿಥಿಂಗ್ ಇನ್ಸಿಡೆಂಟ್ ತ್ರೀ ತೌಸಂಡ್ ಟ್ವೆಂಟಿ ಒನ್ ಒನ್ ಇನ್ ಇನ್ ವಿಶಾಲ್ ಕಂಫರ್ಟ್ ಕೈಂಡ್ಲಿ ಪೆರು ತ್ರೀ ಸರ್ ಪೇಜ್ ಪೇಜ್ ನಂಬರ್ ನಂಬರ್ ಟ್ವೆಂಟಿ ಟ್ವೆಂಟಿ ನೈನ್ ನೈನ್ ಮಿನಿಟ್ ಫೋರ್ ಆಫ್ ಅದೇ ದಿನ ಅದೇ ಕಾರಣಕ್ಕೆ

ಪ್ಯಾರಾ ಸಾಕ್ಷಿ ರವಿಕುಮಾರ್ ಅವರು ಎನ್ ಎ ಫೈವ್ ಅವರಿಗೆ ಮತ್ತು ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕ ನಿಖಿಲ್ ಏಕೆ ಈ ರೀತಿ ಒಡೆದು ಹಾಳು ಮಾಡುತ್ತಿದ್ದೀರಿ ಎಂದು ಗಲಾಟೆ ಮಾಡಬೇಡಿ ಎಂದು ಕೇಳಿದಕ್ಕೆ ಒನ್ ರವರು ಅಲ್ಲಿಯೇ ಅರ್ಧಂಬರ್ಧ ಒಡೆದು ಬಿದ್ದಿದ್ದ ಗಾಜಿನ ಒಂದು ಬೀರು ಬಾಟಲ್ ಅನ್ನು ತೆಗೆದುಕೊಂಡು ಇವತ್ತು ಮಧ್ಯಾಹ್ನದಿಂದ ನೋಡ ನೋಡುತ್ತಿದ್ದೇನೆ ನೀನು ಸರಿಯಾಗಿ ಸಪ್ಲೈ ಮಾಡದೆ ಕಿರಿಕ್ ಮಾಡುತ್ತಿದ್ದೀಯಾ ಅಂತ ಅವಚ ಶಬ್ದಗಳಿಂದ ಬೈದಿ ಮುಗಿಸುತ್ತೇನೆ ಅಂತ ಹೇಳಿ ಸಾಕ್ಷಿ ಯಾರು ಕಂಪ್ಲೇನೆಂಟ್ ಹೂ ಇಸ್ ರವಿಕುಮಾರ್ಲಿ ಯು ಶುಡ್ ನೋ ಹೌ ಐ ವಿಲ್ ನಾಟ್ ಇಂಟರ್ಫಿಯರ್ ಆಲ್ ಆಫ್ ಯು ಡ್ರಿಂಕ್ ಅಂಡ್ ಕ್ರಿಯೇಟ್ ಪ್ರಾಬ್ಲಮ್ಸ್ ನೋ ದಟ್ ನೀವೇನು ಕುಡಿದಿರ್ಲಿಲ್ವಾ ನಿಮ್ಗೆ ಸಪ್ಲೈ ಮಾಡಿಲ್ವಾ No Just because he's supplier, you can do anything. No, like, no, sir. but even that is confirmed by the eyewitness statement. No sir. problems. You can't treat supplier dehor's dignity, sir. He's also a human being, but that doesn't mean you that can. It was made by the A1 In and an inebriated state. In, uh, yes. ಡಿಸ್ಚಾರ್ಜ್ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಹಾಕೊಳ್ಳಿ ಡಿಸ್ಚಾರ್ಜ್ ಹಾಕೊಳ್ಳಿ ಒಂದು ಡಿಸ್ಚಾರ್ಜ್ ಫಾರ್ಮ್ಯಾಟ್ ಇದೆ ಮೇಡಮ್ ಚೇಂಬರ್ ಕೇಳಿ ಡಿಸ್ಚಾರ್ಜ್ ಒಂದು ಫಾರ್ಮ್ಯಾಟ್ ಇದೆ ಡಿಸ್ಚಾರ್ಜ್ ಫಾರ್ಮ್ಯಾಟ್ ಅಂತ ಬರ್ಕೊಳ್ಳಿ ಚೇಂಬರ್